ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಮೇ 29, 2025ರಂದು ಮೈಸೂರಿನ ಜ್ಯೋತಿನಗರದಲ್ಲಿರುವ ಡಿಎಆರ್ ಸಮುದಾಯ ಭವನದಲ್ಲಿ ಗೃಹರಕ್ಷಕರ ಮೂಲ ತರಬೇತಿ ಶಿಬಿರದ ಸಮಾರೋಪ ಸಮಾರಂಭದಲ್ಲಿ ತರಬೇತಿ ಪ್ರಮಾಣ ಪತ್ರಗಳನ್ನು ಡಿಎಆರ್ ಡಿವೈಎಸ್ಪಿ ವೀರಣ್ಣರವರು ವಿತರಣೆ ಮಾಡಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಎಂ ಕಾಂತರಾಜು ಪಿಎಚ್ಡಿ, ಜಿಲ್ಲಾ ಗೃಹ ರಕ್ಷಕ ದಳ mysuru, ಶ್ರೀ ಮಲ್ಲಿಕಾರ್ಜುನ್ ಎಂ ನಾಲತ್ವಾಡ್ ಸಹಾಯಕ ಆಡಳಿತಾಧಿಕಾರಿಗಳು, ಶ್ರೀ ಎಸ್ಆರ್ ಗಾಯಕ್ವಾಡ್ ಉಪ ಸಮಾದೇಷ್ಟರು, ಶ್ರೀ ಚಂದನ್ ಎಂಆರ್ ಬೋಧಕರು, ಶ್ರೀ ಮಂಜುನಾಥ್ ಎಸ್ ಸಹಾಯಕ ಬೋಧಕರು, ಶ್ರೀಮತಿ ಶಿಲ್ಪಾ ಎಂ ಪ್ರಥಮ ದರ್ಜೆ ಸಹಾಯಕರು, ಶ್ರೀಮತಿ ವಿದ್ಯಾಶ್ರೀ ಎಸ್ ದ್ವಿತೀಯ ದರ್ಜೆ ಸಹಾಯಕರು, ಶ್ರೀಮತಿ ಶ್ರುತಿ ಎಎಸ್ ಸೈನಿಕ್, ಇತರ ಜಿಲ್ಲಾ ಸಮಾದೇಷ್ಟರು, ಅಧಿಕಾರಿಗಳು, ಘಟಕಾಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಹಾಗೂ ಗೃಹರಕ್ಷಕ ಗೃಹರಕ್ಷಕಿಯರು ಉಪಸ್ಥಿತರಿದ್ದರು.
ದಿನವಾದಂಥ ಇಂದು ಸಮಾರೋಪ ಸಮಾರಂಭ ಹಮ್ಮಿಕೊಂಡಿದ್ದೀವಿ. ಈ ಸಮಾರೋಪ ಸಮಾರಂಭವನ್ನ ಉದ್ಘಾಟನೆ ಮಾಡಲಿಕ್ಕೆ mysuru ಜಿಲ್ಲೆಯ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳಾದಂಥ ವಿಷ್ಣುವರ್ಧನ್ ಎನ್ ಸಾಹೇಬರವರನ್ನ ನಾವು ಕೇಳ್ಕೊಂಡಿದ್ದು. ಅವರು ಕಾಂತರಾಜ್ ಬರ್ತೀನಿ, ನಾನು ಅವತ್ತು ತುಂಬಾ ಫ್ರೀ ಇದ್ದೀನಿ ಅನ್ನೋರು. ಆದ್ರೆ ಹಠಾತ್ ತುರ್ತು ಕೆಲಸದ ನಿಮಿತ್ತ, ಸೇವೆಯ ನಿಮಿತ್ತ ಹೊರಗಡೆ ಮಂಗಳೂರಿಗೆ ಹೋಗಿದ್ದಾರೆ ಅಂತ ಸ್ವಲ್ಪ ಸಮಯದ ಹಿಂದೆ ನಮಗೆ ಅವರ PS ಅವರು ವಿಷಯ ತಿಳಿಸಿದ್ರಿಂದ ಅವರ ಅನುಪಸ್ಥಿತಿಯಲ್ಲಿ ನಾನು DAR ನ DSP ವೀರಣ್ಣವರನ್ನ ಕಳಿಸ್ಕೊಡ್ತೀನಿ, ನೀವು ಕಾರ್ಯಕ್ರಮವನ್ನು ನೆರವೇರಿಸಿ ಅಂತ ಹೇಳಿ DSP Veeranna Saheb ಇದ್ದಾರೆ. ನಮ್ಮ ಮಾನ್ಯ SP ಸಾಹೇಬ್ರವರಿಗೆ ಅವರ ಅನುಪಸ್ಥಿತಿಯಲ್ಲಿ ಇಲಾಖೆ ವತಿಯಿಂದ ಹೊಸದಾಗಿ ಆಯ್ಕೆಗೊಂಡಿರ್ತಕ್ಕಂಥ ಎಲ್ಲ ಗೃಹ ರಕ್ಷಕರ ಪರವಾಗಿ ನಾನು ಅವರಿಗೆ ಸುಸ್ವಾಗತವನ್ನು ಕೋರ್ತೇನೆ. ಹಾಗೆ ಅವರ ಸ್ಥಾನವನ್ನು ತುಂಬಿರ್ತಕ್ಕಂಥ ನಮ್ಮ mysuru ಜಿಲ್ಲೆಯ DAR ನ DSP ಸಾಹೇಬರಾದಂಥ ವೀರಣ್ಣ ಸಾಹೇಬರು ನಾನು ನಿಮ್ಮೆಲ್ಲರ ಪರವಾಗಿ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತೇನೆ.
ನೀಡಿ ಬಹಳ ಸಂತೋಷ ಆಯಿತು. ಒಂದು 10 ದಿವಸದಲ್ಲೇ ಒಬ್ಬ ಯೂನಿಫಾರ್ಮ್ ಹಾಕಿ ಅವರ ನಡಿಗೆ, ಸಲ್ಯೂಟು, ಕೂತ್ಕೊಳ್ತಕ್ಕಂಥ ಶಿಸ್ತು ಹೇಗಿರ್ಬೇಕು ಅನ್ನೋದ್ರ ಬಗ್ಗೆ ನಮ್ಮ ಹೋಮ್ ಗಾರ್ಡ್ಸ್ ಆಫೀಸರ್ಸ್ ಜೊತೆಗೆ ನಮ್ಮ ಪೊಲೀಸರು, ನಮ್ಮ ASI ಮತ್ತು HCಗಳು ನಿಮ್ಮನ್ನು ಒಳ್ಳೆ ತರಬೇತಿಯನ್ನು ನೀಡಿದ್ದಾರೆ. ಅವ್ರಿಗೂ ಸಹ ನಿಮ್ಮೆಲ್ಲರ ಪರವಾಗಿ ಈ ಕಾರ್ಯಕ್ರಮದಲ್ಲಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ದಳದ ತರಬೇತಿ ಮೂಲ ತರಬೇತಿ ಶಿಬಿರದ ಸಮಾರೋಪ ಸಮಾರಂಭದ ಕಾರ್ಯಕ್ರಮದಲ್ಲಿ ಆಸೀನರಾಗಿರುವಂತಹ ಗಣ್ಯಾತಿ ಗಣ್ಯರಿಗೆ ಗೌರವಪೂರ್ವಕವಾದ ನಮನಗಳನ್ನು ಸಲ್ಲಿಸುತ್ತಾ, ಈ ಗೃಹರಕ್ಷಕ ದಳದ ಮೂಲ ತರಬೇತಿಯನ್ನ ಕುರಿತು ನನ್ನ ಮನದಾಳದ ಮಾತುಗಳನ್ನು ಆಡಲು ಇಚ್ಛಿಸುತ್ತಾ, ನಾವು ಗೃಹರಕ್ಷಕ ದಳದ ಆಯ್ಕೆಯಲ್ಲಿ ಭಾಗವಹಿಸಿ ನಾವು ಆಯ್ಕೆಯಾಗಿರ್ತೀವಿ. ಆ ಆಯ್ಕೆಯ ವಿಚಾರದಲ್ಲಿ ನನ್ನೆಲ್ಲ ಸ್ನೇಹಿತರಿಗೂ ಕೂಡ ಶುಭ ಕಾಮನೆಗಳನ್ನು ತಿಳಿಸುತ್ತಾ, ವಿಚಾರವಾಗಿ ನಾವು ಆಯ್ಕೆಯ ವಿಚಾರವನ್ನ ಗಮನಿಸ್ತೀವಿ. ಅದರಲ್ಲಿ ತುಂಬಾ ಪಾರದರ್ಶಕತೆ ಹಾಗೂ ಪ್ರಾಮಾಣಿಕತೆಯ ಅಂಶವನ್ನ ಗಮನಿಸಿದಾಗ ನಮಗೆ ಇಲಾಖೆಯ ಮೇಲೆ ತುಂಬಾ ಹೆಮ್ಮೆಯ ಪಡುವಂತಹ ವಿಷಯಗಳು ಕಂಡುಬಂತು. ಅದರಿಂದಾಗಿ ನಮ್ಮ ಇಲಾಖೆಯ ಮೇಲೆ ಇನ್ನೂ ಹೆಚ್ಚಿನದಾಗಿ ನಮಗೆ ಹೆಮ್ಮೆ ಉಂಟಾಗಿದ್ದು, ಈ ಶಿಬಿರದಲ್ಲಿ ತುಂಬಾ ನಾವು ಮೊದಲು ಸಾಮಾನ್ಯವಾಗಿ ನಾವು ಗೃಹ ರಕ್ಷಕರಂತೆ ಏನೋ ಅಲ್ಲಿ ಪೊಲೀಸವ್ರ ಜೊತೆ ನಾವು ನಿಂತ್ಕೋತೀವಂತೆ, ಈ ಮನೋಭಾವದಲ್ಲಿ ನಾವು ಶಿಬಿರದ ಮೊದಲನೇ ದಿನ ನಾವು ಆ ಭಾವನೆ ಇಟ್ಕೊಂಡು ನಾವು ಬಂದಿದ್ದು. ಆದರೆ ಈ ಶಿಬಿರದಲ್ಲಿ ನಮ್ಮ ಬದಲಾವಣೆ ಯಾವ ರೀತಿ ಅಂತ ಆಯ್ತು ಅಂತಂದ್ರೆ, ತುಂಬಾ ರೋಚಕವಾದ ರೀತಿಯಲ್ಲಿ ನಾವು ಬದಲಾವಣೆಯನ್ನ ಕಂಡಿದ್ದೇವೆ. ಅದು ನಮ್ಮ ಪೊಲೀಸ್ ಇಲಾಖೆಯ ನೈಪುಣ್ಯ ತರಬೇತುದಾರಗಳಿಂದ ನಮ್ಮ ಬದಲಾವಣೆಗೆ ಅವರು ಪ್ರಮುಖ ಕಾರಣರಾಗಿದ್ದಾರೆ. ಅವರು ಕೇವಲ ನಮ್ಮ ಕೆಲಸಕ್ಕೆ ಅವರು ತರಬೇತಿಯನ್ನ ನೀಡಿಲ್ಲ, ನಮ್ಮ ಬದುಕಿಗೂ ಸಹ ಅವರು ತರಬೇತಿಯನ್ನ ನೀಡಿದ್ದಾರೆ. ಅವರನ್ನ ನಾವು ನಮ್ಮ ಸೇವಾ ವೃತ್ತಿ ನಮ್ಮ ಹಾಗೂ ನಮ್ಮ ಜೀವಿತಾವಧಿಯವರೆಗೂ ಕೂಡ ಅವರ ಕಾಣಿಕೆ ಸ್ಮರಣೀಯವಾಗಿದೆ.
ಮಾಡ್ಕೊಳ್ಳೋಕೆ ಸಾಧ್ಯ ಆಗಲಿಲ್ಲ. ಬಟ್ ಮುಖ ಪರಿಚಯ ಅಂತೂ ಎಲ್ಲರಿಗೂ ಇದ್ದೇ ಇದೆ. ನನ್ನ ಕೆಲಸದ ಬಗ್ಗೆ, ಈ ಕೆಲಸದ ಬಗ್ಗೆ ಹೇಳ್ಬೇಕು ಅಂದ್ರೆ, ನನಗೆ ಈ ಗೃಹ ರಕ್ಷಕ ದಳದಲ್ಲಿ ಅರ್ಜಿ ಇಸ್ಕೊತಿದ್ದಾರೆ ಅಂತ ಗೊತ್ತಾಗಿದ್ದು ನನಗೆ ಮೊಬೈಲ್ ಇಂದ. ಸೊ ಮೊಬೈಲ್ ನಾವು ಯಾವ ರೀತಿ ಬಳಸ್ಕೊಳ್ತೀವಿ, ಅದ್ರಲ್ಲಿ ಅನುಕೂಲನೂ ಇದೆ, ಅನನುಕೂಲನೂ ಇದೆ. ಇವಾಗ ಹೇಗಾಗಿದೆ ಅಂತಂದ್ರೆ, ಮೊಬೈಲ್ನ ನಾವು ಮೊಬೈಲ್ನ ಬಳಸ್ಕೊತಾ ಇಲ್ಲ, ಮೊಬೈಲ್ ನಮ್ಮನ್ನೇ ಬಳಸ್ಕೊಳ್ಳೋ ಥರ ಆಗ್ಬಿಟ್ಟಿದೆ. ಸೊ ದಯವಿಟ್ಟು ಎಲ್ಲರೂ ಅದರಲ್ಲಿ ಯಾವ ಒಂದು ವಿಷಯಗಳನ್ನ ತಗೋಬೇಕು, ಯಾವ್ದನ್ನ ಅದರಲ್ಲಿ ಅನುಕೂಲ ಮಾಡ್ಕೊಳ್ಬೇಕು, ಅದನ್ನ ಅನುಕೂಲ ಮಾಡ್ಕೊಳ್ಳಿ. ನನಗೆ ಗೊತ್ತಾಗಿದ್ದು ಮೊಬೈಲ್ ನೋಡ್ಬೇಕಾದ್ರೆ ಗೊತ್ತಾಯ್ತು. ಸೊ ಅವತ್ತಿನ ದಿನನೇ ನಾನು ಹೋಗಿ ಸರಸ್ವತಿಪುರಂ ಗೃಹರಕ್ಷಕ ದಳದಲ್ಲಿ ಹೋಗಿ ಅರ್ಜಿ ಸಲ್ಲಿಸಿದೆ. ಖುಷಿ ಆಯಿತು. ನನಗೆ ಚಿಕ್ಕ ವಯಸ್ಸಿಂದಲೂ ಪೊಲೀಸ್ ಆಗಬೇಕು ಅಂತ ತುಂಬಾ ಇಷ್ಟ ಇತ್ತು. ಸೊ ನಾನು ಕಾಲೇಜೆಲ್ಲ ಹೋಗ್ಬೇಕಾದ್ರೆ NCC ಎಲ್ಲ ಅದೇ, ಈಗ NCC ಮಾಡಿದ್ರೆ ತುಂಬಾ ಅನುಕೂಲ ಆಗುತ್ತೆ ಅಂತ NCCಗೆಲ್ಲ ಸೇರ್ಕೊಂಡೆ. ಸೊ ಜೀವನದಲ್ಲಿ ಕೆಲವು ಏರಿಳಿತಗಳು ಇರೋದ್ರಿಂದ ಅದನ್ನ ಮಾಡ್ಕೊಳಕ್ಕಾಗ್ಲಿಲ್ಲ. ಸೊ ಇದನ್ನಾದ್ರೂ ಮಾಡೋಣ, ಇದು ಅದೇ ತರ ಕರ್ತವ್ಯ ನಿರ್ವಹಿಸ್ಬೋದಲ್ಲ ಅಂತ ಅನ್ಸಿ ಗೃಹರಕ್ಷಕ ದಳ ಅರ್ಜಿ ಏನ್ ಕರೆದಿದ್ದಾರೆ. ಸೊ ನನ್ನ ತಕ್ಷಣನೇ ಲೇಟ್ ಮಾಡಕ್ ಹೋಗ್ಲಿಲ್ಲ, ನಾಳೆ ನಾಳಿದ್ದು ಅಂತ ಗೃಹರಕ್ಷಕ ದಳಕ್ಕೆ ಹೋಗಿ ಅರ್ಜಿ ಇಸ್ಕೊಂಡು ಅರ್ಜಿ ಹಾಕಿದೆ. ನೆಕ್ಸ್ಟು DAR ಗ್ರೌಂಡಲ್ಲಿ ಸೆಲೆಕ್ಷನ್ ಮಾಡ್ತಾರೆ ಅಂತ ಕರೆದ್ರು. ಸೊ ಆ DAR ground ಬಂದ ತಕ್ಷಣ ಭಯ ಆಗೋಯ್ತು, ಎಷ್ಟು ಜನ ಅರ್ಜಿ ಹಾಕಿದ್ರು ಅಲ್ಲಿ. ನಾವೆಲ್ಲೋ ಗೃಹರಕ್ಷಕ ದಳ ಯಾರು ಅಷ್ಟು ಅರ್ಜಿ ಹಾಕಿರಲ್ವೇನೋ ಅಂತ ಅನ್ಕೊಂಡ್ ಬಂದೆ. ಸೊ ಎಷ್ಟು ಜನ ನೋಡಿ ಭಯ ಆಗೋಯ್ತು, ಇಷ್ಟೊಂದ್ ಜನ ಅರ್ಜಿ ಹಾಕಿದಾರ, ಇಷ್ಟೊಂದ್ ಜನದ ಮಧ್ಯೆ ನಾವು ಸೆಲೆಕ್ಟ್ ಆಗ್ತೀವಾ ಅಂತ ಸಖತ್ ನರ್ವಸ್ ಆಗೋಯ್ತು. ಸೊ ಅಲ್ಲೂ ಯಾವುದೇ ರೀತಿ ಒಂದು ಮೋಸ ಆ ಥರ ಎಲ್ಲ ನಡೀದೇನೆ ಸೆಲೆಕ್ಷನ್ ಹೈಟು ವೆಯ್ಟು ಮತ್ತೆ ಒಂದು ಇಂಟರ್ವ್ಯೂ ಥರ ಎಲ್ಲ ಮಾಡಿ ಗಣ್ಯರಿಂದ ಅಲ್ಲೂ ಸೆಲೆಕ್ಷನ್ ಕಂಪ್ಲೀಟ್ ಮಾಡ್ಕೊಂಡ್ವಿ. ಸೊ ನೆಕ್ಸ್ಟ್ ಅದನ್ನ ಸೆಲೆಕ್ಷನ್ ಬೋರ್ಡ್ಗೆ ಹಾಕ್ತಾರೆ ಅಂತ ಗೊತ್ತಾಯ್ತು. ಅವತ್ತು ತುಂಬಾ ಕನ್ಫ್ಯೂಷನ್ ಮತ್ತೆ ಭಯದಲ್ಲೇ ಹೋದೆ ನಾನು ಅಲ್ಲಿ ಸರಸ್ವತಿಪುರಂ ಗೃಹ ರಕ್ಷಕ ದಳ ಠಾಣೆ ಹತ್ರ. ಇಲ್ಲಿ ಬೋರ್ಡಲ್ಲಿ ನನ್ನ ಹೆಸರು ಇರುತ್ತಾ ಇರಲ್ವಾ ಅಂತ ಅನ್ಕೊಂಡು. ಸೊ ಇತ್ತು ನೋಡಿದ ತಕ್ಷಣ ತುಂಬಾ ಖುಷಿ ಆಯ್ತು. ಸೊ ನಮ್ಮ ಮನೆಯವ್ರಿಗೆಲ್ಲ ಹೇಳ್ದೆ ಮನೇಲಿ. ಅವಾಗ ಅಂದ್ರೆ ಈ ಹೆಣ್ಮಕ್ಳು ಮ್ಯಾರಿಡ್ ಆಗಿರೋರ್ಗೆ ಮದ್ವೆ ಆಗಿರುತ್ತೆ, ಮಕ್ಳು ಇರ್ತಾರೆ. ಸೊ ಅವ್ರು ಹೆಲ್ಪ್ ಮಾಡಲಿಲ್ಲ ಅಂದ್ರೆ ನಾವು ಬರಕ್ ಚಾನ್ಸೇ ಇಲ್ಲ. ಈಗ ಮಕ್ಳನ್ನ ನೋಡ್ಕೊಳ್ಳೋರು ಯಾರು ಇರ್ಲೇಬೇಕು. ಈಗ ನಮ್ಮ ಅಪ್ಪ ಅಮ್ಮ ನಮ್ಮ ಮನೆಯವರೆಲ್ಲ ಅವರು ಸಪೋರ್ಟ್ ಮಾಡ್ಲಿಲ್ಲ ಅಂತಂದ್ರೆ ನಾವ್ ಹೆಂಗ್ ಇಲ್ಲಿ ಬರಕ್ ಸಾಧ್ಯ? ನಮ್ಮಮ್ಮ ಎಲ್ಲ ಹೇಳಿದ್ರು, ಸರಿ ನನ್ನ ಮಕ್ಳು ನೋಡ್ಕೊಳ್ತೀನಿ, ನೀನು ಹೋಗು ಟ್ರೈನಿಂಗ್ಗೆ ಅಂತ. ನಮ್ಮ ಮನೆಯವರು ಅಷ್ಟೇ ಅಲ್ಲೇ ಫಸ್ಟ್ ಹೇಳಿದ್ರು 10 ದಿನನೂ ಸಹ ಅಲ್ಲೇ ಇರ್ಬೇಕು, ಮನೆಗೆ ಹೋಗೋ ಹಾಗಿಲ್ಲ ಅಂತ. ಅವಾಗ ಸ್ವಲ್ಪ ಭಯ ಆಗಿತ್ತು, ಹೆಂಗಪ್ಪ ಮನೆಯವರೆಲ್ಲಾನು ಬಿಟ್ಟು ಇರೋದು ಅಂತ. ಸೊ ಒಂದು ಅವಕಾಶ ಸಿಕ್ತು, ಮನೆಗೆ ಹೋಗ್ಬೋದು ಅಂತ. ಅವಾಗ ಸ್ವಲ್ಪ ಖುಷಿ ಆಯ್ತು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.